ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಇದೊಂದು ಲೈನ್ ಐತಿ, ನಾವೊಂದು ಪೋಸ್ಟ್ದಾಗ ನೋಡಿನಿ ಇದನ್ನು. ಹೆಂಗೈತೆ ಅಂದ್ರೆ ಭಾರಿ ಐತಿ ಅದು. ಕೆಲವೊಂದಷ್ಟು ಮಂದಿಗೆ ಅನ್ವಯ ಅನುಸರಿಸ್ತತಿ ಇದು. ಯಾಕಂದ್ರೆ ಅವ್ನು ಅವನ ಹಡ್ಲಿ ನಾವು ಮಾಡಿರಲ್ಲ ಮುಚ್ಚೆ ಹೋಕೈತ್ಲ ಅಂತ. ಅದಕ್ಕೊಂದು ಲೈನ್ ಐತಿ ಅದು. ಏನಂದ್ರೆ, ಸುಳ್ಳು ನಗುತ್ತಿರುವಾಗ ಸತ್ಯ ಅಳಿಸಿ ಹೋಗಿರುತ್ತದೆ. ಅಂದ್ರೆ ಸುಳ್ಳು ಸುಳ್ಳು ಏನು ಲಪಡ ಆಗಿರ್ತೈತಲ್ಲ ಒಂದು ಏನಾರ, ಅದು ಖರೆ ಇರಲಿ ಸುಳ್ಳು ಇರಲಿ, ಅವು ಸುಳ್ಳು ನಗತಿರ್ತೈತಿ, ಅದಕ್ಕೆ ಖರೆ ಅನ್ನೋದು ಮುಚ್ಚಿ ಹೋಗಿರ್ತೈತಿ. ಅದ ಥೋಡೆ ದಿವಸ ಆದ್ಮ್ಯಾಗ ಖರೆ ನಗಾಕತ್ರ ಸುಳ್ಳು ಸತ್ ಸತ್ತ ಹೋಗಿರ್ತೈತಿ. ಅಂದ್ರೆ ಸುಳ್ಳು ಸತ್ತೇ ಹೋಗಿರುತ್ತದೆ. ಅಂದ್ರೆ ಸುಳ್ಳು ಸತ್ತ ಹೋಗಿಬಿಡ್ತೈತಿ. ಖರೆ ನಗ ಖರೆ ಇದ್ದಿದ್ದು ನಗಾಕೈತ್ರ ಸುಳ್ಳು ಇದ್ದಿದ್ದು ಸತ್ತ ಹೋಕ್ಕೈತಿ. ಅದ್ರ ಅರ್ಥ ಹಿಂಗೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಭಾಳ ಕೆಟ್ಟ ಐತ್ರಿ. ನನಗೆ ಮಾತ್ರ ಏನೋ ಒಂದು ಲೆಕ್ಕದಾಗ ತಿಳ್ದಂಗೆ ಹೇಳಿ ಅಂದ್ರೆ ಇನ್ನೊಮ್ಮೆ ಬೇಕಾದ್ರೆ ಲೈನ್ ಹೇಳ್ತಾನೆ ಕೇಳ್ರಿ, ನಿಮಗೂ ಅರ್ಥ ಆದ್ರೆ ನೋಡಿರಿ. ಏನಪ್ಪ ಚಲೋ ಹೇಳಿದ್ ನೋಡಂತ ಅನ್ರಿ, ಬೇಕಾದ್ರೆ ಬೇದ ಹೋಗ್ರಿ, ನಡಿತೈತಿ. ಏನಂದ್ರೆ, ಸುಳ್ಳು ನಗುತಿರುವಾಗ ಸತ್ಯ ಅಳಿಸಿ ಹೋಗುತ್ತೆ, ಅದ ಸತ್ಯ ನಗುತಿರುವಾಗ ಸುಳ್ಳು ಸತ್ತೇ ಹೋಗಿರುತ್ತದೆ. ಅಂದ್ರೆ ತಿಳ್ಕೊಂಬಿಡ್ರಿ ನೀವು ಹೆಂಗೈತಿ ಅದು ಲೈನ್. ಭಾರಿ ಐತ್ಲ, ನನಗೆ ಮಾತ್ರ ಲೈಕ್ ಅನಿಸ್ತು. ಅದಕ್ಕೆ ನಾನು ಯೂಟ್ಯೂಬ್ ಮಂದಿಗೆ ಹೇರಾತಂತ ಈ ವಿಡಿಯೋ ಮಾಡಿ ನೋಡ್ರಿ. ಏನು ಮಾಡ್ತೀರಿ, ಹೆಂಗೈತಿ ಲೈನ್ ಚಲೋ ಇದ್ರೆ ಹೇಳ್ರಿ, ಇಲ್ರಿ ಇರಲಿ, ಸಬ್ಸ್ಕ್ರೈಬ್ ಮಾಡಿರಿ.